ಅರೆರೆ, ಇದನ್ನು ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತಲ್ವಾ? ಮಕ್ಕಳನ್ನಂತೂ ಈ ಬಲೂನ್ ಅಂಗಡಿ ಹತ್ರ ಕರ್ಕೊಂಡು ಹೋಗ್ಬಿಟ್ರೆ ಸಾಕು, ಅಬ್ಬಾ ಇದು ಬೇಕು ಅದು ಬೇಕು, ಆ ಬಣ್ಣದ ಬೇಕು ಈ ಬಣ್ಣದ ಬೇಕು ಅಂತ ಹೇಳಿ ಕೇಳ್ತಾನೆ ಇರ್ತಾರೆ. ಮಕ್ಕಳಿಗೋಸ್ಕರನೇ ಈ ತರಹದ ಆಟಿಕೆಗಳನ್ನು ತಯಾರು ಮಾಡಿ ಬೀದಿ ಬದಿಯಲ್ಲಿ ಅವರು ವ್ಯಾಪಾರ ಮಾಡ್ತಾರಲ್ಲ, ಅದನ್ನು ನೋಡೋದಕ್ಕೆ ಎಷ್ಟು ಖುಷಿ ಅನಿಸುತ್ತೋ ಅಷ್ಟೇ ಬೇಜಾರಾಗುತ್ತೆ. ನೋಡಿ, ಈ ಎಲ್ಲ ಬಣ್ಣ ಬಣ್ಣದ ತರಹೇವಾರಿ ಆಟಿಕೆಗಳನ್ನು ಅವರು ಎಲ್ಲಿಂದಲೋ ಬಂದು, ಅದು ನಮ್ಮವರಲ್ಲ, ಬೇರೆ ಪ್ರದೇಶದ ಬೇರೆ ರಾಜ್ಯದ ವಲಸಿಗರು ಇಲ್ಲಿ ಬಂದು ಅಲ್ಲೇ ಬೀಡು ಕಟ್ಕೊಂಡು ಅಲ್ಲೇ ಅವರು ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡಿಕೊಂಡು ತಮ್ಮ ಜೀವನವನ್ನು ಕಟ್ಕೊಂಡು ಒಂದಿಲ್ಲೊಂದು ಗಲ್ಲಿಗೆ ಹೋಗ್ಬಿಟ್ಟು ತಮ್ಮ ಜೀವನದ ಯಾತ್ರೆಯನ್ನು ಈ ರೀತಿ ಬದುಕ್ತಾರಲ್ಲ, ಇದು ಮನಸ್ಸಿಗೆ ಒಂದರ್ಥದಲ್ಲಿ ಬಹಳಷ್ಟು ನೋವನ್ನು ಉಂಟು ಮಾಡುತ್ತೆ. ಆದರೆ ನಮ್ಮ ಕಣ್ಣಿಗೆ ಮಾತ್ರ ಬಣ್ಣ ಬಣ್ಣದ ಬದುಕು ಕಾಣಿಸುತ್ತೆ. ಏನಂತೀರಿ?